हाय बच्चों, सबको मेरा नमस्कार बोलते हुए आज हम जा चुके हैं घूमने के लिए हमारे गांव में। ಎಲ್ಲರಿಗೂ ನನ್ನ ನಮಸ್ಕಾರ ಹೇಳ್ತಾ ಈಗ ನಾವು ನಿಮ್ಗೆ ನಮ್ಮೂರಿನ ದೀಪಾವಳಿ ಹಬ್ಬ ಅಂದ್ರೆ ಈಗ ಸದ್ಯ ನಮ್ದು ಏನಿಲ್ಲ, ನಮ್ದು ಗುರುವಾರ ಶುಕ್ರವಾರ ಹಬ್ಬ, ಅವಾಗ ವಿಡಿಯೋ ಮಾಡಿ ತೋರಿಸ್ತೀನಿ.
ಬಚ್ಚೋ. ಅಂದ್ರೆ ಸದ್ಯ ಈಗ ಚಾ ಕುಡಿಯಕ್ ಹೊಂಟೇವಿ.
ಈಗ ಸದ್ಯ ಚಾ ಕುಡಿಯಕ್ ಹೊಂಟಿ ಹೊರಗಡೆ.
ಒಂದ್ ಗಾಡಿ ಆಲ್ರೆಡಿ ಪಾಸ್ ಆಗೈತಿ.
ಒಂದ್ ಗಾಡಿ ಆಲ್ರೆಡಿ ಜೈ ಅಂತ ಇಟ್ಟಿದೆ. ನಾನು ನಮ್ ಗೆಳೆಯರು ಕುಚಿಕು ಚಡ್ಡಿ ಬಡ್ಡಿ ಒಂದೇ ಕಾಲಲ್ಲಿ ಚಡ್ಡಿಯಾಗಿ ಬೆಳೆದವರು ಚಾ ಕುಡಿಯಕ್ ಕರ್ಕೊಂಡ್ ಹೊಂಟಿದ್ದಾರೆ. ಹೋಗ್ತಾ ಇದೀವಿ, ವಿಡಿಯೋ ಕೊನೆವರೆಗೂ ನೋಡಿ ಗಾಯ್ಸ್.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಏ ಇಲ್ಲಿ ಹೋಗ್ತಾರೆ ಇಬ್ರು ನೋಡ್ರಿ, ತೋರಿಸ್ತೀನಿ. ಅಗ್ಗೆದಾರೆ ಅಗ್ಗೆದಾರೆ, ಇವ್ರೇ ನೋಡ್ರಿ, ಇವ್ರೇ ಇವ್ರೇ ನೋಡ್ರಿ.
ನೋಡ್ರಿ, ಇವನು ರಾಜ್ಕಾರ್ ತಮ್ಮ.
ಏ ಏ ಏ ಬೋಟಿನಿ ಬೋಟಿನ ಅಣ್ಣ ಭಾಯಿ, ಇವತ್ತ ಅಮಾಸಿ, ಕಾಳಿ ಅಮಾಸಿ, ಕಾಳಿ ಅಮಾಸಿ.
ನಮ್ಮೂರ ಡಾನ್ ಏ ಕಾಳಿ ಕಾಳಿ ಅಮಾಸಿ ಇವತ್ತ ತಿನ್ನಕ್ ಕೂಡ ಒಂದಿಲ್ಲ ಗಾಡಿ.
ಏ ಸ್ಕೀಮ್ ಹಾಕಿ
ಮನ್ಯಾಗ ಗಾಡಿ ಕೂಡ ಒಂದಿಲ್ಲ ಅತ್ತಿ ಮಗನ. ಎಲ್ಲಿ ಹೋಗಿ ಗಾಡಿ ತಗೊಂಡ ಕಾಳಿ ಅಮಾಸಿ ಐತಿ.
ಕಾಳಿ ಅಮಾಸಿ.
ಏ ಆ ಕಡೆ ಮಾಡಕ್ ಹೋಗ್ಯಾರ, ಈ ಕಡೆ ಜೈ ಗಾಡಿ.
अभी चा
ಎಸ್.
अभी चा कौन पिलाते रे, चा कौन पिलाते?
ಏ ಏ ಸಾವ್ಕಾರ, ಇವ್ ಸಾವ್ಕಾರ ನೋಡ್ರಿ, ಎಗ್ ರೈಸ್ ಕೊಡ್ತಾನೆ ಈಗ.
ಚಾ ಕುಡಿ ಹೋಗ್ತಾ ಇದೀವಿ ಈಗ. 1 ರೂಪಾಯಿ ಇಲ್ಲ ಕಿಶೆದಾಗ ನೋಡಿದ್ರೆ 5 ರೂಪಾಯಿ ಇದೆ. ದೀಪಾವಳಿ ಹಬ್ಬ ಮಾಡಕ್ಕೂ ದುಡ್ಡಿಲ್ಲ.
ಅರೆ झूठ बोल रहा है, ये झूठ बोल रहा है.
ಏನ್ ಮಾಡ್ತ್ರಿ
ಸದ್ಯ ಸದ್ಯ ಆದ್ರೂ ಪಟಾಕಿ ಹೊಡೆಯುತ್ತಾ ಇದ್ದೇವಿ.
ನೋಡಿ ಗೈಸ್, ಬೇಕ್ರಿಗಂದ್ರ ಹೋಗ್ ದುಡ್ಡಿಲ್ಲ. ಸದ್ಯ ಏನ್ ಮಾಡ್ತ್ರಿ, ಸಸ್ತಾ ಮಸ್ತಾ 5 ರೂಪಾಯಿ ಚಾ ಕುಡ್ದು ಜೀವನ ಮಾಡಾಕತ್ತೀವಿ.
ಮಸಾಲೆ ಚಾ ಕುಡಿ.
ಮಸಾಲೆ ಚಾ, ಇದು ಮಸಾಲೆ ಚಾ ಹಾಕದ್ರಿ. ಈಗ ಕೋಲ್ಡ್ ಕಾಫಿ ಕೊಡ್ರಿ, ಕೋಲ್ಡ್ ಕಾಫಿ.
ಒಂದ್ ಹಾಕಿ ಕೆಳಗ್ ಚಂಡಿ ಹೊಂಟೈತಿ.
ಹಂಡಿ ಪ್ರಕಾರ ರಂಡಿ. ए ए ए छोटे बच्चे,
छोटे बच्चे तुम्हारी माँ की.
मुंह से सुपारी निकाल के बात कर रहे बाबा।
यो टकलू ನಮ್ಮ ಭಾಷೆ ಅಂದ್ರೆ ನಿಮ್ಗಂದ್ರೂ ಅರ್ಥ ಆಗಲ್ಲ. ನಮ್ ಭಾಷೆ ಅರ್ಥ ಮಾಡ್ಕೊಳ್ಬೇಕಂದ್ರ ನನ್ ಇರ್ರಿ, ಕಲಿತೀರಿ.
ನಮ್ದ ಚಾ ಕುಡಿಯಕ್ ಹೊಂಟೀವಿ, ಯಾವ ಅಂಗಡಿ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಫೈಚಾರ್ ಹೊಂಟೀವಿ.
ಎಲ್ಲ ಭಾಯ್ಚಾರ.
ಇವ್ರ ಹತ್ರ ಸಿಕ್ಕಾಪಟ್ಟೆ ದೀಪಾವಳಿ ಹಬ್ಬ.
ಏ ಸಮುದ್ರ ಬ್ರೋ, ಸಮುದ್ರ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಏ ಸಮುದ್ರ ಬ್ರೋ, ಸಮುದ್ರ.
ನಿಮ್ಗೆ ಸ್ವಿಮ್ಮಿಂಗ್ ಪೂಲ್ ತೋರ್ಸಿ ನೋಡ್ರಿ, ಸ್ವಿಮ್ಮಿಂಗ್ ಪೂಲ್ ನೋಡ್ರಿ.
ಇದೆ ನೋಡ್ರಿ.
ನಮ್ಮೂರ್ ಸ್ವಿಮ್ಮಿಂಗ್ ಪೂಲ್. ಏ ಅಂದರ್ ನಕ್ಕೋಬೇ ಕ್ಯಾ ಬೇಬಾ ಚಿನಾಲಗಾತು.
ಏ
ಏ ಏ ನಮ್ಮೂರ್ ಸ್ವಿಮ್ಮಿಂಗ್ ಪೂಲ್ ನೋಡ್ರಿ, ಇದ ಹಿಡಿದ್ರ 4-4 ಕೆಜಿ ಮೀನ್ ಸಿಗ್ತಾವ್.
ಸದ್ಯ ನಿಮ್ಗೆ 2 ಕೆಜಿ ಬೇಕಂದ್ರ ಕಮೆಂಟ್ ಮಾಡ್ರಿ.
ಹಾ ಬಂದ್ರಿ, ನಮ್ ಅಡ್ಡ ಬಂದೈತಲ್ಲೋ. ಅಯ್ಯೋ ನಮ್ ಚಾ ಅಂಗಡಿದವ ಅಡ್ಡ ಬಂದ್ ಮಾಡ್ಯಾನ್ರಿ ಇವ.
ಇಲ್ಲ ಎಲ್ಲ ಲಕ್ಷ್ಮಿ ಬಿದ್ದ ಜೋರ್ ಮಾಡ್ಯಾನ್ರಿ.
ಏ ಕಾಂಜ ಹೆಂಗೆ ಬೇ?
ಈಗ ಸಾವ್ಕಾರ ಏನಂತಾರ ಅದರಿ ಸಾವ್ಕಾರ ಬೇರೆ ಅಂಗಡಿ.
ಸಾವ್ಕಾರ ಏನಂತಾರ? ಸಾವ್ಕಾರ ಕಾಂಜ ಹೆಂಗೆ ಬೇ? ಹಾ
ಹಾ ಈಗ ಯಾರು ಕೂಡ ಕುಡ್ಸಾಕುಂತಿದ್ರ?
ಯಾರ ಕಡೆ ದುಡ್ಡಿಲ್ಲ ಅಂತಾರ. 5 ರೂಪಾಯಿ ತಂದಿನಿ, 5 ರೂಪಾಯಿ ಹಲೋ ತಿನ್ಕೊಂಡ್ ಜೇನ್ ನಡ್ಲಿ ಮರೆ. ತಿರ್ಸ್ ತಿರ್ಸ್ ಪಿರಾರೆ ಗಡ್ಡಿ ಪಿರಾರೆ.
ನಮ್ದ್ ಹಣೆ ಬರ ಸರಿ ಇಲ್ಲಿ ಇವತ್ತ.
ಹಣೆ ಬರ ಸರಿ ಇಲ್ಲ, ಅಂಗಡಿ ಬಂದ್ ಮಟ್ಟಿ ಬಿಟ್ಟಿದ್ದಾರೆ.
ಸಾವ್ಕಾರ ಸಾವ್ಕಾರ ಪಗಾರ ಕೊಡ್ತ್ರಿ ಏನ್ರಿ ನೀವು?
ಪಗಾರ बोल रहे जल्दी बोल रहे हो, पैसा खिलाने को
ಸಾವ್ಕಾರ ನೀವ
पेट में खुद को चोरी रे.
ನೀವ್ ಕನ್ನಡಂಗರಿ. ಹಾ ಏ ಕೊಡ್ತಾನಂತ ನೋಡ್ರಿ.
कहाँ जाएंगे बे कहाँ?
ಏ 10 ರೂಪಾಯಿ ಚಾ ಕೊಡ್ತಾ 50 ರೂಪಾಯಿ ಆಗತ್ತಿ.
ನೋಡ್ರಿ ನಮ್ಮೂರ್ ದೀಪಾವಳಿ ಹಬ್ಬ ನೋಡ್ಬೇಕಂತ ಹೇಳಿದ್ರ ನಾನ್ ಯಾವಾಗ ಮಾಡ್ತೀನಿ ಅಂತ ಹೇಳಿದ್ರ ನಮ್ಮೂರ್ ದೀಪಾವಳಿ ಹಬ್ಬ ಗುರುವಾರ ಶುಕ್ರವಾರ. ಏ ಗುರುವಾರ ಶುಕ್ರವಾರ ಅಲ್ಲ ಹಬ್ಬ ನಮ್ ಕಡೆ. ಹಾ, ನಾಳಿಂದ ನಮ್ ಕಡೆ ಹಬ್ಬ.
ಹಾ ಗುರುವಾರ
ಯಾಕಂತ ಹೇಳಿದ್ರ ಹಾ ಒಳಗಿಂದ ನಡ್ರಿ.
ಒಳಗಿಂದ ನಡ್ರಿ ಚಾ ಕೊಡ್ತಾ ಅಡ್ಸಿ ಮಗನ.
ಹಾ ಬೇ
ಏ
20 20 ಚಲ್ತಾರೆ ಸಾವ್ಕಾರ.
ವೀಸ.
ಏ ಏನ್ರಿ ಇವ್ರ 20 ರೂಪಾಯಿ 5 ರೂಪಾಯಿ. ಅಲ್ಲಿಂದ ವಿಡಿಯೋ ಮಾಡಕಂತ ಬಂದೇನಿ, ಚಾ ಕುಡಿಸ್ತಿಲ್ಲ ನಂಗೆ ಇವ್ರು. ಏ ಬೋಲ್ ಬೇ ಸಿಬ್ಬಿರ್.
ಏ ಸರಿ ಇಲ್ಲ ಅಡ್ಸಿ ಮಕ್ಕಳ ಪಗಾರ ಕೊಟ್ಟಿಲ್ಲ ಇನ್ನು.
ಇವ್ರ ಸರಿ ಇಲ್ಲ ಬಡ್ಡಿ ಮಗಳು, ಚಾನು ಕೊಡಿಸ್ತಿಲ್ಲ. ಯಾವ್ದ ಇಲ್ಲಿ ಯಾವ್ದ ಡಾಬಾ ಕರ್ಕೊಂಡ್ ಬಂದಾರ.
ಮತ್ತೊಂದ್ ಮತ್ತೊಂದ್ ಅಂಗಡಿ ಬಂದೈತಿ
ಏನ ಇವತ್ತ ಕಾಳಿ ಅಮಾಸೆ ಐತಿ, ಬಿರಿಯಾನಿ ತಿನ್ಕೊಂಡ್ ಜೇನ್ ಮೇಡಮ್ ಮನ್ಯಾಗ ಏನೋ ಗೊತ್ತಾಗಲ್ಲ.
ನೋಡ್ರಿ. ಮತ್ತೊಂದ್ ಅಂಗಡಿ ಬಂದು
ಎಲ್ಲಾ ಅಂಗಡಿ ಚಾ ಅಂಗಡಿ ಎಲ್ಲ ಬಂದಿದ್ದವ್ರಿ.
ಸದ್ಯ ಇವತ್ ನಮ್ದು ಎಗ್ರೆಸ್.
ಸಂದೀಪ ಎಗ್ರೆಸ್ ಎಗ್ರೆಸ್. ಏ ಕೊಡ ಕೊಡ.
ಏ ಏ ಅಣ್ಣ ಎಗ್ರೆಸ್ ಕೊಡ್ತ.
ಏ ಅಲ್ಲಿ ನೋಡ್ರಿ ಆ ಚಾ ಅಂಗಡಿ ಐತ್ರಿ, ಅಲ್ಲಿ ಎಷ್ಟಪ್ಪ ಅಂದ್ರ 10 ರೂಪಾಯಿ.
ಓ
ಏ ಕಾಂಜ ಹೆಂಗೆ ಬೇ?
Happy happy.
Half tea ಬೇ ಸಂದೀಪ.
ಆಪಿ ಆಪಿ ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಮತ್ತೆ?
ಹಾ
ಅಂದ್ರೆ ವಿಚಾರ ಮಾಡ್ರಿ.
ಮಾಯ್ಕಿ.
ಫೈನಲಿ ಒಂದ್ ಚಾ ಅಂಗಡಿ ಬಂದ್ವಿ.
ಚಾ ಅಂಗಡಿ ಬಂತ್ರಿ. 5 ರೂಪಾಯಿ ಚಾ ಕುಡಿಯಕ್ ಬಂದೀವಿ ಅಲ್ಲಿಂದ, ಊರಿಂದ ಇಲ್ಲಿಗೆ. ಏ ಕಾವೇ
ಒಂದ್ ಎರಡ್ ಅಂಗಡಿ ಹುಡುಕಿದ್ವಿ.
Half day.
ಆಪಿ.
ಇದೆ ನೋಡ್ರಿ. ಅಂತೂ ಇಂತೂ ಕರುನಾಡ್ ಟೀ ಕಾಫಿ ಅಂಗಡಿ ಬಂದ್ಬಿಟ್ವಿ, ಕರುನಾಡ್ ಕಾಫಿ.
ಇದೆ ನೋಡ್ರಿ ಆಪಿ ಅಂತ ಒಂದ್ ಫುಲ್.
ಬರ್ರಿ ಚಾ ಕುಡಿಯೋಣ. ಚಾ ಕೂಟ ಒಂದ್ ಎರಡೆರಡು ಬ್ರೆಡ್ ಕೊಡ್ತಾರ, ತಿನ್ನನ್ ಜೇನ್ ಬಿಡ. ಏ ಬ್ರೆಡ್ ಜಾತಿ ನೀವೇ? Bread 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 ದಿಲ್ಲ ತಗೆ ಬ್ರೆಡ್. क्या बे?
ಫುಲ್
ये क्या भी है? करुणा टी ये क्या भी है? ಲೆಮನ್.
ಲೆಮನ್ ಟೀ, ಕರ್ನಾಟಿ.
ಹಾ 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 ಇದೇನ್ಲೇ ಇದು? ಲಸ್ಸಿ ಲಸ್ಸಿ ಕೊಡ ಲಸ್ಸಿ.
ಇಲ್ಲಿ ಲಸ್ಸಿ, ಮಿಲ್ಕಾ ಜ್ಯೂಸ್.
ಸೊರಡ ಮಾಡ ಅಂಗಡಿ ಅಲ್ಲ.
ಆದ್ರೆ ಇಲ್ಲಿ ಹಬ್ಬತ್ತಿದ್ರೆ ಒಂಥರ ಮಜಾ ಅಲ್ಲ.
ಬೋಲ ಫುಲ್ ಕೆ ಹಾಪ್ ಬೇ, ಫುಲ್ ಕೆ ಹಾಪ್ ಬೋಲ. ಎಷ್ಟು ಭಯ್ಯ?
ಜಲ್ದಿ.
5 ಹಾಫ್ ಟೀ ಕೊಡು.
ಹೆಂಗಣ
ಏ 5 ರೂಪಾಯಿ.
5 ರೂಪಾಯಿ.
10-10 ರೂಪಾಯಿ.
ಬಿಸ್ಕೆಟ್ ಹೆಂಗ ಅಂತ ಕೇಳಂಗ ಆತಿದೆ.
ಹಾಫ್ 10 ರೂಪಾಯಿ ದಿನೇಶ.
ಭಯ್ಯ ಹಾಫ್ ಟೀ ಹೆಂಗ? ಭಯ್ಯ ಹಾಫ್ ಟೀ ಹೆಂಗ ಹಾಫ್ ಟೀಗೆ?
ಐದು.
ಹಾಕ್ತೆ ಆಕ್ಚುಲಿ ಬರಂಗಿಲ್ಲ.
ಹಾ 5 ಸಾಕು.
ಐದು. ಕೊಡೋಣ ಐದು.
ಮೂರದಲ್ಲಿ ಐತ್ ಮಾಡ್ತೇನೆ.
ಹಾ.
बीबी कनी रे फुल कहीं
ಏ 10 ರೂಪಾಯಿ 10 ರೂಪಾಯಿ ಕೊಡ್ತಾರೆ.
ಕೊಡುಮಾ?
ಹಾ ದೂರ.
ಹಾ ಕೊಡು.
ಹ್ಮ್. ಕಮ್ಮಿ.
10 ರೂಪಾಯಿ.
ए चा पीता कि नहीं तू बोला टच.
ಏ ಪಿತೆ ತಡಿ ತಡಿ, ಐತ್ ಮಾಡ್ತೀನಿ.
ए रुक रे रुक रे रुक रे.
ನಾನು ಕಡೆ ಐತ್ ಮಾಡ.
5 ರೂಪಾಯಿ भी जरे घर गरम फोन में भी चढ़ते
काय हकरा चौशी गानो हा.
अगर जल्दी मग काय फिरायला ತಿಂತೀರಿ.
कना फिरायची हा सवार.
ए आओ बे, आओ बे.
ಅದು ಬಿದ ತೂ
कना सवार अब मैं साड़ी घालू तू.
ಏ ಯಾವ್ದು?
हाफ टी.
साड़ी घालू हाँ हाँ.
ಹಾ ठीक.
ये तू पीता कि नहीं बे?
क्या पे मिला है वो?
ಏ ನಂಗೆಲ್ಲ ರೇಟು ನಂಗೆ ಆಗ್ಬಿಡ.
ये कम है रे पैसा.
हाँ क्या चा पीता रे तू?
कम।
ये मार का रे सचिव.
ವಾಹ್, ಏ ಸಾವ್ಕಾರ ನೋಡ್ರಿ ಇವ.
ಏ ಪಾಪ ಮರ್ಯಾದೆ ಉಳ್ತಾನೆ ಸೌಗಾರಿ ರೇ.
ಲೋಹಿತ್ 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 ಲೋಹಿತ್,
ಕಾರಣ ತಿಂತೀರಿ.
ये कितना गोरा है, देखते रुक रे। हाँ, वो लाइट में गोरा दिख रहा रे। क्या बे, ये इधर आ रही है, कितना शर्म कर लेता तू, इधर आ। आ भी इधर चाय कोई नहीं मिले, आजा बाहर हो मरे।
ಮಂಡೆ ಬಿಸಿ ಮಾಡಬಾರ.
Monday
Sunday Monday.
Sunday Monday. ಏ ಸಂಡೇ ಮಂಡೇ ಚಾ ರಕತ್ ಬರುತ್ತಾನ ಸಂದೇಶ. ಆ ಬೇ, ಏ ಇವ್ರು ಹುಡುಗಿರ್ ನಾಚ ನಾಚಾತಾರ್ಲೇ ಬರೀ ಇವ್ರ.
ಹ್ಮ್.
ಏ
ಐತಿಲ್ ನಿಂದ.
ಆ ಬೇ, ಸಂಡೇ ಮಂಡೇ ನೈ ಪೂಸ್ತೆ ಆ ಇದ್ರ.
ಗೋಡೋದ್ರ ಕಾನು ತಂತಾನ.
ಪಿಸಾಜಿ ರೀ.
ಸುಮ್ಮನೆ
ಏ ರುಕ್ ರೇ.
ಏ 10 ರೂಪಾಯಿ इसके पास है, ಗೋಲ್ಡ್ ಅದ ಪಾಂಚ.
ಏ 10 ರೂಪಾಯಿ ರೇ, 5 देख, 5 है रे, 5 5 ले।
ಪಾಂಚ.
ये खगड़ान के हैप्पी ले बे 5 भैया। हाँ भैया, ना ಇದು.
ಅಣ್ಣ, ನಾ ಕೆಪಿಡಿ ಚಾಕ್ಲೇಟ್
ಹಾ, ಆತು.
ಅಣ್ಣ, ಅದ್ ನಾಲ್ಕು ಕೊಡು, ಒಂದು ಸ್ಟ್ರಾಬೆರಿ ಚಾಕ್ಲೇಟ್ ಕೊಡು.
ಹಾ ಹಾ, ನಾಲ್ಕು ಕೊಡೋಣ, ಇದು ಒಂದು ಖುಷಿ.
ಎಲ್ಲ ಮಾಡೇನಿ 12,000.
ಸಾಲ.
ಅಂಗಡಿ ಅವ್ನ್ ಕೇಳ್ತಾನ ಮತ್ತೆ.
ಅಣ್ಣ ಅಣ್ಣ.
ಯಾರನ್ನ ಹುಡುಗ ಕರ್ರ ಕರ್ರಗಿದಾನ ಕರ್ರಗಿದಾನ ಅಂತ ಹೇಳಿದ್ರು ನೋಡ್ರಿ, ಎಷ್ಟು ಸ್ಮಾರ್ಟ್ ಇದಾನ.
ನೋಡ್ರಿ, ಕೆಳಗಿನ ಹಣ್ಣು ನೋಡ್ರಿ.
ಯಾವ ಹೇಳಿದ್ರಿ ನೀವು? ಏ ಮಸ್ತ್ ಸ್ಮಾರ್ಟ್ ಇದಾನ್ಲೆ. 5 ರೂಪಾಯಿ ಚಾ ಕುಡ್ಸ್ಯಾರ ಬಡ್ಡಿ ಮಕ್ಳು.
रुलाएगा क्या?
ಕೊನೆಗೂ ಫೈನಲ್.
ನೋಡ್ರಿ, ಅದ್ ಕವಾಸಕಿ, ಇದ್ ಹಯಾಬುಜಾ ಎರಡು.
ನೋಡ್ರಿ, ಇದು ಹಯಾಬುಸ.
ಸೌಂಡ್ ಸೌಂಡ್ ನೋಡ್ರಿ, ಸೌಂಡ್ ಸೌಂಡ್ ದಿಗಾರೆ.
ಏ ಸೌಂಡ್ ಹಂಗ್ ಮಾರದ.
हमारा गाड़ी के साउंड नहीं रे हमारा.
ಏ ಸೌಂಡ್
ये हम कौन
ಉಟಾಡಕ ಉಟಾಡಕ
ये ಕಾಲಿ ಅಮ್ಮ ತಡ್ರೋ ಮಾರ್ರೆ ಸುಮ್ನೆ. ಏ ಇವ್ರಿಗೆ ಏನ್ ಚಟ ಆತೈತ್ರಿ? ಕಾಳಿ ಅಮ್ಮ ದಿನ ಬೈಕ್ ಎಬ್ಸದ, ಆದ್ ಎಬ್ಸದ.
ತಗೊಳಂಗಿಲ್ಲ ಪಟಾಕಿ ಹಂಗ ತರ್ತಿ.
ನೋಡ್ಬೋದು, ನಮ್ಮ ಅಕ್ಕಿಯರಲ್ಲಿ ಪಟಾಕಿ ಅಂಗಡಿ ತಂದ್ ಹಚ್ಚಿ ಬಿಟ್ಟಿದ್ದಾರೆ.
ತಗೊಂಡೇವಿ, ಬ್ಯಾಗ್ನಾಗ ಐತಿ.
ತಗೊಂಡಿದ್ದಾರೆ. ಬ್ಯಾಗ್ ಇಲ್ಲ, ಏರಿಲ್ಲ, ಏರು ತಗೊಂಬಂದಿಲ್ಲ, ದುಡ್ಡು ಇಲ್ಲ. ದೀಪಾವಳಿ ಹಬ್ಬ ಮಾಡಕ್ ಬಂದಿವಿ.
ಇವ್ರ ಯಾಕೆ ಹಾವಿ ಡ್ರೈವರ್ ಇವ್ರು ಗಾಡಿ ಸರಿ ಕಡೆ ಹೊರಗೆ ಬರ್ಲಿ ಇವ್ರಿಗೆ. ಏನಾದ್ರು ಇವ್ರು ಹೇಳಿ ಒಂದು ಅವ್ರದ್ದು ಯಾವಾಗ್ಲೂ ಇದ್ದಿದ್ದೆ.
ಇವನು ನಮ್ಮೂರ ಡಾನ್ ಮಂಜಣ್ಣ ಮಗ. ಇವನು ಶಿವಾಜಿ ಓಣಿ ಛತ್ರಪತಿ ಶಿವಾಜಿ ಕಮಾಟ್ಗೇರಿ ಮೆಂಬರ್ ಹೆಂಗಿರವ.
ನೋಡ್ಬೋದು ನಮ್ಮ ಅಕ್ಕಿಯಲ್ಲೂರು ಯಾವ ರೀತಿ ಇದೆ.
ಇವ ಕೋಳಿ ಮಂದಿನ ಮಗ ಇವ.
ಇವಾಗ ಸಂತೆ ಅಲ್ಲ, ಮಳೆ ಇದ್ದ.
ನಾನು ಹೊಸದಾಗಿ ಕಮಾಟ್ಗೇರಿ ಮೆಂಬರ್ ಆಗಿನಿ.
ಇವಾಗ ಕೋಳಿ ಬಂದಿನ ಮಗ.
ಪಾನಿ ಐತಿ.
ಏ, ಲಗಾ ರೇ ಉಧರ್ ಢಾಕು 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 ಢಾಕು. ಹೋಗ ಯಾರ ಅಂದ ಸಾಕು ಬರ್ಲಿ. ಸೊ ಚಾ ಕುಡ್ದು ಮನೆ ಕಡೆ ಹೋಗ್ತಾ ಇದೀವಿ. ಮತ್ತೆ ಯಾವಾಗ ಸಿಗ್ತೀನಿ ಅಂತ ಹೇಳಿದ್ರೆ ನಮ್ಮೂರ್ ದೀಪಾವಳಿಗೆ ನಮ್ಮೂರ್ ಮನೆ ಏನ ಇಲ್ಲ, ನಮ್ಮ ಫ್ರೆಂಡ್ಸ್ ಮನೆ ಎಲ್ಲ ತೋರ್ತೀನಿ. ಎಲ್ರು ನಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹಂಗೆ ತಮಾಷೆ ಮಾಡಿದ್ದು, ಭಾಳ ದಿನ ವಿಡಿಯೋ ಮಾಡಿಲ್ಲ. ಸೊ ಈಗ ಕಟಿಂಗ್ ಒಂದು ಮಾಡ್ಸ್ಕೊಂಡ್ ಬಂದ್ಬಿಟ್ಟಿನಿ, ಹುಚ್ಚ ಹುಚ್ಚ ಕಡ ಕಾಣತೀನಿ.
ಕಿಚ್ಚ ಕಿಚ್ಚ ಸುದೀಪ್ ಬಿಗ್ ಬಾಸ್ ಈ ಸಲ ಕಪ್ ನಮ್ದೇ.
ಇವ್ರ ಆಗೋ ಅಮಾಸಿ ದಿನ ಏನ ಮಾಡಕ್ ಕುಂತಾರ ಇವ್ರು. ಬಡ್ಡಿ ಮಕ್ಕಳ ಗಾಡಿ ಸರಿ ಹೊಡಕ್ ಬರ್ಲ ಇಬ್ರಿಗೂ. ಇಲ್ಲಿ ನೋಡ್ರಿ ನೋಡ್ರಿ, ಏ ಇಧರ್ ಲೇ ಬೇ ಧಗಡಂಗೆ.
ಟಪ್ಪಲ್ ಕಣ ಬಾರದು ಟಪ್ಪಲ್.
ए अभी एक बार गाड़ी नहीं देती उसको हमको.
ಏ ಅವನ್ ತಮ್ಮನು, ಅವನ್ ತಮ್ಮ ಹೆವಿ ಡ್ರೈವರ್
कौन कौन बे, कौन कौन? छोटा छोटा मियाँ बड़ा मियाँ.
ಬಡಾ ಮಿಯಾ ಪಟಾಕಿ.
ಓ ಕತ್ತಲ್ಲಿ ಏನು ಕಾಡ್ತಿಲ್ಲ, ಅಷ್ಟು ಸ್ಮಾರ್ಟು ಇಲ್ಲ, ಬೆಳಗು ಇಲ್ಲ, ತಾಯಿನಾಡ ಏನು ಕಾಡ್ತಾ ಇಲ್ಲ. ಆ? ನೋಡ್ರಿ ನಮ್ಮ ಹುಡುಗರು ಎಷ್ಟು ಸ್ಮಾರ್ಟ್ ಇದಾರ ಅಂತ ತೋರ್ತೀನಿ. ಇಲ್ಲೇ ಗೊತ್ತಾಗುತ್ತೆ ಎಲ್ರು ನ್ಯಾಚುರಲ್ ಕಲರ್ ಏನಂತ ಇಲ್ಲೇ ಗೊತ್ತಾಗುತ್ತೆ ನೋಡ್ರಿ.
ನೋಡ್ರಿ ನೋಡ್ಬೋದು ನ್ಯಾಚುರಲ್ ಬ್ಯೂಟಿ
ನೋಡ್ರಿ ನೋಡ್ರಿ ನ್ಯಾಚುರಲ್ ಬ್ಯೂಟಿ ಅಪ್ಪ. ಏ ಇದ್ರ ತಗ್ರೆ ಸಫೀರ್ ಆ ಬಾ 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 ಏನು ಸ್ಮಾರ್ಟ್ ಇದಾರ್ಲಿ ಇವ್ರು.
ಮಧ್ಯಕ್ಕಿರವ. ಆ ನೋಡು ನೋಡು, ಹುಡುಗಿರು ಅಷ್ಟ್ ನಾಚ್ಕೊಳಲ್ಲ.
ನೋಡ್ಲಿ. ಏ ಅಕ್ಕಿದಾರ ಅಕ್ಕಿದಾರೆ ಅಕ್ಕಿದಾರ ಆ ನಡುಕು ನೋಡ್ರಿ, ಸಿಕ್ಕಾಪಟ್ಟೆ ಸ್ಮಾರ್ಟ್ ಅಪ್ಪ, ಸಿಕ್ಕಾಪಟ್ಟೆ ಸ್ಮಾರ್ಟ್.
ಏ ಕಾಣದ ಬಂದಿಲ್ಲ.
ಎರಡ್ ಸಲ ಮಿಸ್
ಹನ್ನೆ ನಾವ್ ಬಂದ್ಬಿಟ್ವಿ ನಮ್ಮ ಮನ್ ಊರ್ ಕಡೆ.
ತಗೋತಾರ ನಾವು.
ಸೊ ಹೈಬಾದ್ ಹತ್ರ ಮನೆಗೆ ಹೋಗ್ತಾ ಇದೀವಿ. ಮನೆಯಲ್ಲಿ ಆ ಕಾಳಿ ಅಮಾಸೆ ಅಂತ ಮ್ಯಾಟ್ ಮ್ಯಾಟ್ ಬಿಡ್ತಾರೆ ಹೋದ್ರ. ಎಲ್ಲೋ ಗಾಡಿ ನಂಗಂದ್ರೂ ಗಾಡಿ ಮುಟ್ಟಕ್ಕೂ ಕೊಟ್ಟಿಲ್ಲ, ಆದ್ರೂ ಫ್ರೆಂಡ್ಸ್ ಗಾಡಿ ಮ್ಯಾಗ ಬಂದಿನಿ. ನಮ್ಮಗೇನಾದ್ರು ಹೇಳ್ಬಿಟ್ರೆ ಮುಗೀತ್ ಕತಿ, ಮನ್ಯಾಗ ಕರ್ಕೊಳಲ್ಲ. ಬಾಯಿಗೂ ಅಷ್ಟೇ, ಮನ್ಯಾಗ ಈಗ ಏನ ಜಗಳ ಮಾಡಿ ತಗೊಂಬಂದನ್ ಗಾಡಿ, ಈಗ ಹೋಗಿ ಚಿಕನ್ ತಿಂದ್ ಬಂದೀವಿ ಅಂತ ಹೇಳ್ತೀನಿ. ಸುಳ್ಳೆ.
ಸುಳ್ಳ ಸುಳ್ಳ ಮನ್ಯಾಗ ಮಾಡ್ದಾಗ ಮತ್ತೆ.